ಅಣ್ಣ ಬಾರಣ್ಣ, ಊಟ ಮಾಡೋಣ, ಆ ನಂತರ ಕೆಲಸ ಮಾಡುವೆಯಂತೆ.
ಬಂದೆನಮ್ಮ. ಸುಮಾ, ಸೌಕಾರ ಬರುವುದರೊಳಗಾಗಿ ಈ ಕಟ್ಟಿಗೆ ಎಲ್ಲ ಒಡೆದು ತೋಟಕ್ಕೆ ನೇಗಿಲು ಹೊಡೆಯಲು ಹೋಗಬೇಕು. ಬೇಗ ಊಟ ಬಿಡಿಸಮ್ಮ.
ಹೌದಣ್ಣ, ನೀನು ಹೇಳುವ ಮಾತು 100ಕ್ಕೆ 100ರಷ್ಟು ಸತ್ಯ. ಅಂತ ಸೌಕರನ್ನು ಪಡೆಯಬೇಕಾದ್ರೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ವಿ ಅಣ್ಣ. ಅವ್ರು ಹೇಳಿದ ಕೆಲಸವನ್ನು ಮಾಡಿ ನಾವು ಅವ್ರ ಪ್ರೀತಿಗೆ ಪಾತ್ರರಾಗ್ಬೇಕು. ಬಾ ಅಣ್ಣ, ಮೊದಲು ಕೈ ತೊಳೆದುಕೊಳ್ಳುವಂತೆ, ಆ ನಂತರ ಊಟ ಮಾಡುವೆಂತೆ. ಅಣ್ಣ, ಏನಣ್ಣ ಏನಣ್ಣ ಇವು ನಿನ್ನ ಕೈಗಳು?
ಸುಮಾ, ಯಾಕಮ್ಮ ಅಳುತ್ತಿರುವೆ? ಬೇಡಮ್ಮ, ನಿನ್ನ ಕಣ್ಣಿನಿಂದ ಒಂದು ಹನಿ ನೀರು ಬಂದರೂ ಈ ನಿನ್ನ ಅಣ್ಣನ ಕಣ್ಣಿನಿಂದ ರಕ್ತವೇ ಹರಿದು ಬರುವುದು. ನಮ್ಮ ಹಣೆ ಬರದಲ್ಲಿ ಬರೆದಿದ್ದನ್ನು ಅನುಭವಿಸಲೇಬೇಕಮ್ಮ.
ಅಣ್ಣ, ಸಾಕಷ್ಟು ಶಾಲೆ ಕಲಿತು ಪದವೀಧರಾದ ನೀನು ಈ ಕೆಲಸ ಮಾಡುತ್ತಿರೋದನ್ನು ನೋಡಿ ನನ್ನ ಕರುಳೇ ಹಿಂಡಿದಂತಾಗುತ್ತಿದೆ ಅಣ್ಣ. ಅಣ್ಣ, ಆ ದೇವರಿಗೆ ಯಾಕಣ್ಣ ಯಾಕಣ್ಣ ನಮ್ಮ ಮೇಲೆ ಇಷ್ಟೊಂದು ಕೋಪ?
ತಂಗಿ, ಕಷ್ಟವೆಂದು ಕೈ ಕಟ್ಟಿ ಕುಳಿತರೆ ನಡೆಯಬೇಕಲ್ಲಮ್ಮ ಈ ಬಡವರ ಬಾಳು. ತಂಗಿ, ಇಂದು ನೌಕರಿ ಪಡೆಯಬೇಕಾದರೆ ಕೊಡಬೇಕಮ್ಮ ಲಕ್ಷಗಟ್ಟಲೆ ಹಣ. ಅಷ್ಟೊಂದು ಹಣ ಎಲ್ಲಿದೆಯಮ್ಮ ನಮ್ಮ ಹತ್ತಿರ? ಸರ್ಕಾರಿ ನೌಕರಿ ಮಾಡಿ ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವ ಬದಲು ರೈತನಾಗಿ ಭೂತಾಯಿಯ ಸೇವೆ ಮಾಡಿ ಇಡೀ ದೇಶದ ಜನರ ಹೊಟ್ಟೆ ತುಂಬಿಸಬಹುದು. ಅದಕ್ಕೆಂದೇ ನಮ್ಮ ಹಿರಿಯರು ಹೇಳಿಲ್ಲವೇ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂದು. ಇರಲಿ, ಬಾರಮ್ಮ, ಇಬ್ಬರು ಕೂಡಿಯೇ ಕುಡಿಯೋಣ.
ಇಂದಿನ ವಿಶೇಷ ಊಟವೇನಿದೆ ಅಮ್ಮ?
ಅಣ್ಣ, ನಮ್ಮಂತ ಬಡವರಿಗೆ ಎಲ್ಲಿದೆ ಅಣ್ಣ ವಿಶೇಷ? ಮನೆಯಲ್ಲಿ ಸ್ವಲ್ಪನೇ ಅಕ್ಕಿ ಉಳಿದಿದ್ದು, ಅದರಲ್ಲೇ ಗಂಜಿ ಮಾಡಿಕೊಂಡು ಬಂದಿದ್ದೇನೆ. ಬಾರಣ್ಣ, ಊಟ ಮಾಡೋಣ.
ಯಾಕಮ್ಮ ಅಳುತ್ತಿರುವೆ? ಗಂಜಿ ಅಮೃತಕ್ಕೆ ಸಮಾನವೆಂದು ಕೇಳಿಲ್ಲವೇ ನೀನು? ಹೇಮರೆಡ್ಡಿ ಮಲ್ಲಮ್ಮ ಗಂಜಿ ಅಂಬಲಿಯನ್ನೇ ಕುಡಿದು ದನಗಳನ್ನು ಮೇಯಿಸುತ್ತಾ ಪಡೆಯಲಿಲ್ಲವೇ ಆ ಮಲ್ಲಿಕಾರ್ಜುನನ ದರ್ಶನ? ಇರಲಿ. ಬಾರಮ್ಮ, ಇಬ್ಬರು ಕೂಡಿಯೇ ಕುಡಿಯೋಣ.
ನನ್ನ ಬಂಗಾರದಂತ.
ಆನಂದ್, ಆನಂದ್, ಏನಿದು ನಿಮ್ಮ ಸ್ಥಿತಿ? ಅಲ್ಲ, ನೀವು ಒಬ್ಬ ಪದವೀಧರಾಗಿ ಹೀಗ ಮಾಡೋದು?
ಯಾಕೆ ರಾಧಾ ಅಳುತ್ತಿರುವೆ? ಯಾವಾಗ ಬಂದೆ ಊರಿಂದ? ರಾಧಾ, ಮತ್ತೇನು ಮಾಡಲಿ ರಾಧಾ, ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಂಡು ಹೋಗಬೇಕಲ್ಲ. ಪದವೀಧರನಾದರೇನು, ಬುದ್ಧಿವಂತನಾದರೇನು, ಈ ವಿಧಿಯಾಟದ ಮುಂದೆ.
ಏನು ಅಮರ್, ನೀನು ಮಾತನಾಡುತ್ತಿರುವುದು? ನೀನು ಪಡೆದ ಶಿಕ್ಷಣವೇನು? ನೀನು ಮಾಡುತ್ತಿರುವ ಕೆಲಸವೇನು? ಯಾವುದಾದರೂ ಒಂದು ಒಳ್ಳೆಯ ನೌಕರಿ ಪಡೆದುಕೊಂಡು ಸುಖದ ಜೀವನ ನಡೆಸಬಹುದಲ್ಲ.
ಅಮರ್, ನಮ್ಮಂತ ಬಡವರು ಕ್ವಾಲಿಫಿಕೇಶನ್ ಕೇವಲ ಕ್ವಾಲಿಫಿಕೇಶನ್. ಇಂದಿನ ಜಗತ್ತಿನಲ್ಲಿ ಭ್ರಷ್ಟಾಚಾರವೇ ತುಂಬಿ ತುಳುಕುತ್ತಿರುವಾಗ ಸರ್ಕಾರಿ ನೌಕರಿ ಶ್ರೀಮಂತರಿಗೆ ಮಾತ್ರ ಮೀಸಲು. ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಕೇಳಬೇಕೆಂದರೆ ದರೋಡೆತನ, ವ್ಯಭಿಚಾರದ ಅಪವಾದ ಹೊತ್ತು ಮನೆಯಿಂದ ಹೊರಬಂದವರು ನಾವು.
ಅಂದಾಗ ನಮಗೆ ಯಾರು ಕೊಡಬೇಕು ಕೆಲಸ? ಉದ್ಯೋಗವಿಲ್ಲದೆ ಬೀದಿ ಬೀದಿ ಅಲೆಯುವ ನಮಗೆ ತುತ್ತು ಕೂಳು ಕೊಟ್ಟು ಭೂತಾಯಿಯ ಸೇವೆ ಮಾಡಲು ಅವಕಾಶ ಕೊಟ್ಟ ನಮ್ಮ ಸೌಕಾರನಿಗೆ ನಂಬಿಗಸ್ತ ರೈತನಾಗಿರುವನೇ ವಿನಃ ನನಗೆ ಯಾವ ನೌಕರಿಯೂ ಬೇಡ. ನನಗಿರುವ ಒಂದೇ ಒಂದು ಆಸೆ ಎಂದರೆ ನನ್ನ ಮುತ್ತು ತಂಗಿಯನ್ನು ಒಳ್ಳೆಯ ಮನೆ ಸೇರಿಸಬೇಕೆಂಬುದು ಮಾತ್ರ.
ಆನಂದ್, ನೀನು ನನ್ನ ಯಾವುದೇ ಮಾತಿಗೆ ಒಪ್ಪದಿದ್ದರೂ ಪರವಾಗಿಲ್ಲ, ಆದರೆ ನಾನು ಕೇಳುವ ಕೊನೆಯ ಮಾತಿಗೆ ನೀನು ಒಪ್ಪಲೇಬೇಕು. ಹಾಗಂತ ಮಾತು ಕೊಡ್ತೀಯ?
ಅದೇನು ಕೇಳು ಮಿತ್ರ, ಈ ಬಡವನಿಂದಾಗುವುದಾದರೆ ನನ್ನ ಪ್ರಾಣ ಕೊಟ್ಟಾದರೂ ನಡೆಸಿಕೊಡುವೆ.
ಆನಂದ್, ನನಗೆ ಸುತ್ತಿ ಬಳಸಿ ಮಾತನಾಡಲು ಇಷ್ಟವಿಲ್ಲ. ಆದರೆ ಸುಮಾಳನ್ನು ನಾನು ಮನಸಾರೆ ಪ್ರೀತಿಸುತ್ತಿದ್ದೇನೆ. ನೀನು ಮತ್ತು ಸುಮಾ ಒಪ್ಪಿದರೆ ಅವಳ ಕೈ ಹಿಡಿಬೇಕೆಂದು ಅಂದುಕೊಂಡಿದ್ದೇನೆ. ದಯವಿಟ್ಟು ನಿರಾಕರಿಸಬೇಡ.
ಅಮರ್, ಇದೇನು ಮಾತನಾಡುತ್ತಿರುವೆ? ನೀನೇನು, ನಿನ್ನ ಅಂತಸ್ತೇನು? ನಮ್ಮನ್ನು ನೋಡಿ ಅಪಹಾಸ್ಯ ಮಾಡುತ್ತಿರುವೆಯಾ?
ಅಪಹಾಸ್ಯ ಅಲ್ಲ ಮಿತ್ರ, ನಿಜವಾಗಿಯೇ ಹೇಳುತ್ತಿದ್ದೇನೆ. ಆನಂದ್, ಅಂದು ನನ್ನ ಓದಿಗೆ ಹಣವಿಲ್ಲದೆ ಚಿಂತಿಸುತ್ತಿರುವಾಗ ನಿನ್ನ ತಂಗಿ ದೇವತೆಯಾಗಿ ಬಂದು ತನ್ನ ಕೊರಳಲ್ಲಿರುವ ಚೈನು ತೆಗೆದುಕೊಟ್ಟು ಮತ್ತೊಂದು ಸಲ ಊರಿಗೆ ಬಂದಾಗ ಬರೀ ಅಮರಾಗಿ ಬರಬಾರದು, SP ಅಮರಾಗಿ ಬರಬೇಕೆಂದು ಅಂದೇ ಹೇಳಿದಳು. ಅವಳ ಬರಿದಾದ ಕೊರಳಿಗೆ ಇಂದು ಮಂಗಳ ಸೂತ್ರ ಕಟ್ಟಿ ಅವಳ ನನ್ನ ಹೆಂಡತಿಯಾಗಿ ಮಾಡಬೇಕೆಂದುಕೊಂಡಿದ್ದೇನೆ.
ಅಂದರೆ ಈಗ ನೀನು SP ಆಗಿ ಬಂದಿರುವೆಯಾ? ತುಂಬಾ ಸಂತೋಷ ಅಮರ್. ಆದರೆ
ಆದರೆ ಎಂಬ ನಿರುತ್ಸಾಹದ ಉತ್ತರ ಬೇಡ ಮಿತ್ರ. ಒಂದು ದಿನ ನನ್ನಣ್ಣ ನನ್ನೊಂದಿಗೆ ಜಗಳವಾಡಿ ಪರೀಕ್ಷೆಗೆ ಹಣವಿಲ್ಲದೆ ಚಿಂತಿಸುತ್ತಿರುವಾಗ ನಿನ್ನ ತಂಗಿ ನನ್ನ ಓದಿಗೆ ಸಹಾಯ ಮಾಡಿದಳು. ತನ್ನ ಕೊರಳಲ್ಲಿರುವ ಚೈನು ಕೊಟ್ಟು ಮತ್ತೊಂದು ಸಲ ಊರಿಗೆ ಬಂದಾಗ ಬರೇ ಅಮರಾಗಿ ಬರಬಾರದು, SP ಅಮರಾಗಿ ಬರಬೇಕೆಂದು ಅಂದೇ ಹೇಳಿದಳು.
ಅವರ ಬರಿದಾದ ಕೊರಳಿಗೆ ಇಂದು ಮಂಗಳ ಸೂತ್ರ ಕಟ್ಟಿ ನನ್ನ ಅರ್ಧಾಂಗಿ ಹೆಂಗು ಮಾಡಬೇಕು ಕೊಂಡಿದ್ದೇನೆ.
ಬೇಡ ಅಮರ್, ಇದಕ್ಕೆ ನಿಮ್ಮಣ್ಣನವರು ಒಪ್ಪುವುದಿಲ್ಲ.
ನೋಡಿ, ಅವರ ಒಪ್ಪಿಗೆಯನ್ನ ಪಡೆದುಕೊಂಡು ನಿಮ್ಮ ಒಪ್ಪಿಗಾಗಿ ಕಾದು ಕುಳಿತಿರುವೆ.
ಸರಿ, ನನ್ನೊಪ್ಪಿಗೆ ಇದೆ. ಸುಮಾ, ನಿನಗೂ ಇಷ್ಟವಿದೆಯೋ ಇಲ್ಲವೋ ಹೇಳಿಬಿಡಮ್ಮ.
ಅಣ್ಣ, ನಿನ್ನ ಒಪ್ಪಿಗೆ ನನ್ನ ಒಪ್ಪಿಗೆ. ಆದ್ರೆ ನೋಡೋಣ, ನಾನು ಮದುವೆ ಆಗೋಕ್ ಮುಂಚೆ ನೀನ್ ನನ್ನೊಂದು ಮಾತು ನಡ್ಸ್ಕೊಡ್ಬೇಕು.
ಅದೇನು ಕೇಳಮ್ಮ, ಈ ನಿನ್ನಣ್ಣ ಬದುಕಿರುವುದೇ ನಿನ್ನ ಜೀವನದ ಸುಖಕ್ಕಾಗಿ.
ಅಣ್ಣ, ನಾನು ಮದುವೆ ಆಗೋ ದಿನನೇ ನೀನು ರಾಧಾನನ್ನು ಮದುವೆ ಆಗ್ಬೇಕು.
ಸುಮಾ, ಏನಮ್ಮ ನಿನ್ನ ಮಾತು? ಈ ಮಾತೊಂದನ್ನು ಬಿಟ್ಟು ಕೇಳು, ಬೇಕಾದರೆ ನನ್ನ ಪ್ರಾಣವನ್ನೇ ಕೇಳು, ಸಂತೋಷದಿಂದ ಕೊಟ್ಟು ಬಿಡುವೆ.
ಅಣ್ಣ, ನಿನ್ನ ಪ್ರಾಣ ಕೇಳುವಷ್ಟು ಕಟ್ಟುಕೊಳ್ಳಲ್ಲ ಈ ನಿನ್ನ ತಂಗಿ. ಆದ್ರೆ ರಾಧಾ ಮಾತ್ರ ಈ ಮನೆಗೆ ಅತ್ತಿಗೆ ಬರ್ಲೇಬೇಕು.
ರಾಧಾ, ದಯವಿಟ್ಟು ನನ್ನನ್ನು ಮರೆತು ಬಿಡು.
ಅದೆಂದಿಗೂ ಸಾಧ್ಯವಿಲ್ಲ ಆನಂದ್. ನೋಡಿ, ಮನಸ್ಸು ಒಬ್ಬರಿಗೆ ಕೊಟ್ಟು ಈ ನನ್ನ ದೇಹ ಮತ್ತೊಬ್ಬರಿಗೆ ಅರ್ಪಿಸಲು ನನ್ನ ಮನಸ್ಸು ಒಪ್ತಾ ಇಲ್ಲ. ನೋಡಿ, ಕಷ್ಟನೋ ಸುಖನೋ ಈ ರೈತನೊಂದಿಗೆ ನಾನು ಬಾಳು ಸಾಗಿಸುವೆ.
ಆನಂದ್, ರಾಧಾಳನ್ನು ಮದುವೆ ಆಗಲು ನಿರಾಕರಿಸಬೇಡ. ನಿನ್ನ ತಂಗಿಯ ಬಾಳಿಗೆ ನೀನೇ ಮುಳ್ಳಾಗಬೇಡ.
ಅಣ್ಣ, ನೀನು ಮದುವೆಗೆ ಒಪ್ಪದಿದ್ರೆ ನಾನು ಕೂಡ ಈ ಮದುವೆ ಆಗೋದಿಲ್ಲ ಅಣ್ಣ, ಆಗೋದಿಲ್ಲ.
ಬೇಡ ಸುಮಾ, ನೀ ಪಡುತ್ತಿರುವ ಕಷ್ಟ ಇಲ್ಲಿಗೆ ಕೊನೆಯಾಗಲಿ. ಸರಿ, ನೀನು ಹೇಳಿದಂತೆ ರಾಧಾಳೆ ನಿನ್ನತ್ತಿಗೆ ಆಗಲಿ. ಈಗ ಸಂತೋಷವಾಯಿತೆ?
ನಡೆಯ ಮಾರಾದ ಆನಂದ್, ಬೇಗನೆ ಮದುವೆ ಸಿದ್ಧತೆ ಮಾಡಿಕೊಳ್ಳಿ.
ಹಾ ಆನಂದ್, ಸುಮಾ, ನಾನು ನೀನು ಹೋಗ್ ಬರ್ತೀನಿ.
ಸುಮಾ, ನಿನ್ನ ಬಾಳಿನಲ್ಲಿ ಸಂತೋಷದ ಹೊನಲು ಮೂಡಿದಂತಾಯಿತು. ನೀನು ಪಡುತ್ತಿರುವ ದುಃಖಕ್ಕೆ ಕೊನೆಯಾಯಿತಮ್ಮ. ನಿನ್ನಣ್ಣನ ಆಸೆಯೂ ಈಡೇರಿತು. ಇನ್ನು ಮುಂದೆ ನೀನು ನಗು ನಗುತ್ತಾ ಜೀವನ ಸಾಗಿಸು. ನಡೆಯಮ್ಮ, ಹೋಗೋಣ.